ಹಾಗೂ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೇ, ಕಂದಾಯ ನಿರೀಕ್ಷಕರೇ ಹಾಗೂ ಎಂ ಬಿ ಕೆಗಳೇ, ಮಾಧ್ಯಮ ಮಿತ್ರರೇ, ಪತ್ರಕರ್ತರೇ, ಈ ದಿವಸ ಕರ್ನಾಟಕ ಸರ್ಕಾರದ ಆದೇಶದಂತೆ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ತಾಲೂಕುಗಳಲ್ಲಿ ದಿನಾಂಕ ಹತ್ತರಿಂದ ಹದಿನೈದರ ಒಳಗಡೆ ಒಂದು ಕಾರ್ಯಾಗಾರವನ್ನು ಮಾಡಬೇಕಂತೇಳಿ ನಿರ್ದೇಶನ ಬಂದಿರ್ತದೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ತಾಲೂಕಲ್ಲಿ ಇವತ್ತು ಈ ಒಂದು ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀವಿ. ಅನೇಕ ಗಣ್ಯರು ಈಗಾಗಲೇ ಮಾಹಿತಿಯನ್ನು ಇದರ ಬಗ್ಗೆ ಕೊಟ್ಟಿದ್ದಾರೆ. ಅವರು ಏನು ಹೇಳಿದ್ರು ಅದನ್ನೇ ಮತ್ತೆ ಹೇಳಕ್ ಹೋಗಲ್ಲ. ಈ ಒಂದು ದಿನಾಚರಣೆ ಪ್ರತಿ ವರ್ಷ ಫೆಬ್ರವರಿ ಒಂಬತ್ತನೇ ತಾರೀಕು ನಾವು ಆಚರಣೆ ಮಾಡ್ತೀವಿ. ಈ ಸಲ ಸಾರ್ವತ್ರಿಕ ರಜಾ ದಿನವಾದ್ದರಿಂದ ನಾವು ಇವತ್ತು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತಿದೆ. ಜೀತ ಪದ್ಧತಿಯಿಂದ ವಿಮುಕ್ತಿಗೊಳಿಸೋದು ಇದರ ಮುಖ್ಯ ಉದ್ದೇಶ. ಜೀತದಾಳು ಅಂದ್ರೆ ಯಾರು ಅನ್ನೋದು ಎಲ್ಲರ ಪ್ರಶ್ನೆ. ಅನೇಕ ರೀತಿಯಲ್ಲೇ ನಾವು ಜೀತದಾಳನ್ನ ನೋಡ್ಬೋದು. ಮುಖ್ಯವಾಗಿ ಜೀತದಾಳು ಅಂದ್ರೆ ಸಾಲಗಾರನಾಗಿ ಅನಿರ್ದಿಷ್ಟ ಅವಧಿ ಅಥವಾ ನಿರ್ದಿಷ್ಟ ಅವಧಿಗೆ ಬದ್ಧರಾಗಿ ಮಾನವ ಮಾನವನ ಮೂಲಭೂತ ಹಕ್ಕುಗಳನ್ನ ಕಸಿದುಕೊಂಡಿರುವನನ್ನ ಜೀತದಾಳು ಅಂತ ಕರೀತಾರೆ. ಇಲ್ಲಿ ಮೂರು ಪ್ರಶ್ನೆ ನಾವು ನೋಡ್ಬೋದು. ಬಲಾಢ್ಯರ ಕೈ ಕೆಳಗೆ ಕೆಲಸ ಮಾಡೋದು ಒಂದು, ಎರಡು ಮೂಲಭೂತ ಹಕ್ಕುಗಳೇನು ಸಂವಿಧಾನ ನೀಡಿದೆ ನಮ್ಮನ್ನ ಅದನ್ನ ಕಸಿದುಕೊಂಡಿರೋದು, ಕನಿಷ್ಠ ವೇತನ ಕೊಟ್ಟು ಹೆಚ್ಚು ಸಮಯ ಸಮಯವನ್ನ ದುಡಿಸ್ಕೊಳ್ಳೋದು. ಇವತ್ತು ಮಾನವ ಕಳ್ಳ ಸಾಕಾಣಿಕೆ ಅದು ಸಹ ಜೀತ ಪದ್ಧತಿಯಲ್ಲಿ ಬರ್ತದೆ. ಅನೇಕ ರೀತಿಯಲ್ಲಿ ಕಳ್ಳ ಸಾಕಾಣಿಕೆ ಇವತ್ತು ಮಾಡ್ತಾ ಇದ್ದಾರೆ. ಭಾರತೀಯ ಸಂಹಿತ ಬಿ ಎನ್ ಎಸ್ ಇದರಲ್ಲಿ ಒನ್ ಫಾರ್ಟಿ ತ್ರೀ ಅಲ್ಲಿ ಹೇಳ್ತಾರೆ, I P C section three ಸೆವೆಂಟಿಯಲ್ಲಿ clear ಆಗಿ ಹೇಳಿದ್ದಾರೆ, ಮಾನವ ಸ ಕಳ್ಳ ಸಾಕಾಣಿಕೆಯನ್ನು ತಡೆಗಟ್ಟಬೇಕು. ಇವತ್ತು ತಾವು ಬೀದಿಗಳಲ್ಲಿ ಅಥವಾ ರೋಡಲ್ಲಿ ಓಡಾಡುವಾಗ ತಾವು ನೋಡಿರ್ಬೋದು, ಕೆಲವರು ತಾಯಂದಿರು ಮಕ್ಕಳನ್ನ ತಗೊಂಬಂದು ನಾನು ಅಡ್ರೆಸ್ ಮರ್ತೋಗಿದ್ದೀನಿ ಅಥವಾ ನನಗೆ ಬಸ್ ಚಾರ್ಜ್ ಕಾಸಿಲ್ಲ ಅಂತ ಹೇಳ್ತಾರೆ. ಕೆಲವರು ಪೆನ್ನಿಲ್ಲ, ಪೆನ್ನು ತಗೊಳ್ಳಿ, ನಾನು ಅದರಿಂದ ಜೀವನ ಮಾಡೋದಂತ. ಆದರೆ ಅವ್ರನ್ನೆಲ್ಲರೂ ಸಹ ಒಬ್ರು ಹಿಡಿತದಲ್ಲಿ ಇಟ್ಕೊಂಡಿರೋ ಬೇರೆಯವರು ಇರ್ತಾರೆ. ಅವ್ರ ಕೆಳಗಡೆ ಅವರು ಜೀತದಾಳಗಳಾಗಿ ವಿಭಿನ್ನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ಅದ್ರ ಜೊತೆಗೆ ಮಕ್ಕಳನ್ನ ಸುಮಾರು ಕಡೆ ಕಳ್ಳತನ ಆಗ್ತಾ ಇದೆ, ಮಕ್ಕಳ ಕಳ್ಳತನ ಆಗ್ತದೆ. ಅವರ ಅಂಗಗಳೇನಿದ್ದಾವೆ ಅದನ್ನ ಮಾರಕ್ಕೆ ಮಾಡ್ತಾ ಇದ್ದಾರೆ. ಅಂದ್ರೆ ಒಬ್ಬ ವ್ಯಕ್ತಿ ಇಷ್ಟು ಜನನ ಕಂಟ್ರೋಲ್ ಮಾಡ್ತಾ ಇದ್ದಾನೆ, ಅದು ಸಹ ಒಂದು ರೀತಿಯಾದಂತಹ ಜೀ ಜೀತ ಪದ್ಧತಿ. ಅದನ್ನು ಸಹ ನಾವು ಇವತ್ತು ನಿಯಂತ್ರಣ ಮಾಡಬೇಕಾಗಿದೆ. ಆದ್ದರಿಂದ ಸರ್ಕಾರ ಏನ್ ಮಾಡಿದೆ, ಜಿಲ್ಲಾ ಮಟ್ಟದಲ್ಲಿ ಅಧಿಕಾರಿಗಳನ್ನ ನೇಮಿಸಿದೆ, ವಿಜಿಲೆನ್ಸ್ ಆಫೀಸರ್ಸ್. ಅದೇ ರೀತಿ ತಾಲೂಕು ಮಟ್ಟದಲ್ಲಿ ಮಾಡಿದ್ದಾರೆ. ಅದರ ಜೊತೆಗೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಸಹ ಇವತ್ತು ಕಮಿಟಿ ಮಾಡಿದೆ. ನಮ್ಮ ವಿಜಯಣ್ಣವ್ರು ಹೇಳ್ದಂಗೆ ಶೋಭಿತಾ ಮೇಡಮ್ ತಹಸೀಲ್ದಾರ್ ಇದ್ದಲ್ಲಿ ಒಂದು ಸಭೆ ಒಂದು ಸಭೆಯನ್ನ ಮಾಡಿದ್ವಿ ನಾವು. ಅವತ್ತು ಜೀವಿಕಾ ರಾಮಚಂದ್ರ ಅವರು ಬಂದಿದ್ರು. ನೂರ ಐವತ್ತಾರು ಜನ ಪಟ್ಟಿ ಕೊಟ್ಟಿದ್ದಾರೆ. ಅದರಲ್ಲಿ ಬರೀ ಆರು ಜನಕ್ಕೆ ಮಾತ್ರ ನಾವು ವಿಮುಕ್ತಿಗೊಳಿಸಿದೀವಿ. ವಿಮುಕ್ತಿಗೊಳಿಸುವ ಅಧಿಕಾರ ಯಾರಿಗಿದೆ? ನಮ್ಮ ಉಪವಿಭಾಗೀಯ ಅಧಿಕಾರಿಗಳಾದಂಥ ಎ ಸಿ ಅವರಿಗೆ ಈ ಒಂದು ಅಧಿಕಾರ. ವಿಮುಕ್ತಿಗೊಳಿಸುವ ಅಧಿಕಾರ ಇರೋದು ಜಿಲ್ಲೆಯಲ್ಲಿ ಎ ಸಿ ಅವರಿಗೆ ಮಾತ್ರ. ಕಂದಾಯ ನಿರೀಕ್ಷಕರು, ಗ್ರಾಮ ಆಡಳಿತ ಅಧಿಕಾರಿಗಳು, ಅದರ ಜೊತೆಗೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಉಳಿದ ಎಲ್ಲ ಏನು ನಮ್ಮ ಲೈನ್ ಡಿಪಾರ್ಟ್ಮೆಂಟ್ಸ್ ಇದ್ದಾವೆ, ಕೃಷಿ ಇಲಾಖೆ ಇರ್ಬೋದು, ರೇಷ್ಮೆ ಪಶುಪಾಲನಾ ಇಲಾಖೆ, ಸಿ ಡಿ ಪಿ ಅವರು, ಮತ್ತೆ ಬಿ ಒ ಎಲ್ಲರೂ ಸಹ ಗುರುತಿಸಿ, ಮೊದಲನೇದಾಗಿ ಗುರುತಿಸ್ಬೇಕು. ಗುರುತಿಸಿದ ನಂತರ ಏನ್ ಮಾಡ್ಬೇಕು, ಅವರನ್ನ ರಕ್ಷಣೆ ಮಾಡ್ಬೇಕು. ನಾವು ರಕ್ಷಣೆ ಮಾಡಿ ಏನ್ ಮಾಡ್ಬೇಕು, ವಿಮುಕ್ತಿಗೊಳಿಸ್ಬೇಕು. ಅದನ್ನ ವಿಮುಕ್ತಿಗೊಳಿಸಿ ಅದಾದ ನಂತರ ಪುನರ್ವಸತಿ ಕಾರ್ಯಕ್ರಮ ಮಾಡಬೇಕು. ಪುನರ್ವಸತಿ ಅಂದ್ರೆ ಏನು? ಪುನರ್ವಸತಿ ಅಂದ್ರೆ ಮೂಲಭೂತ ಸೌಲಭ್ಯಗಳನ್ನ ಅವರಿಗೆ ಮುಖ್ಯವಾಗಿ ನಾವು ನೀಡಬೇಕು. ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಸದೃಢರಾಗಕ್ಕೆ ನಾವು ಪುನರ್ವಸತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಡ್ಬೇಕು. ಇದು ಮುಖ್ಯವಾದ ಪಾತ್ರ ಬಂದು ನಮ್ಮ ಆರ್ ಡಿ ಪಿ ಆರ್ ಇಲಾಖೆದ್ ಬರ್ತದೆ ಪುನರ್ವಸತಿ ಕಾರ್ಯಕ್ರಮ. ಏನೋ ಗುರುಸಿತ ಜೀತದಾಳನ್ನ ಅವರು ಗುರುತಿಸಿದಾದ್ಮೇಲೆ ವಿಮುಕ್ತಿಗೊಳಿಸ್ತಾರೆ. ಅದಾದ ನಂತರ ಪುನರ್ವಸತಿ ಕಾರ್ಯಕ್ರಮಗಳನ್ನ ನಮಗೆ ಕೊಡ್ತಾರೆ. ಅದರಲ್ಲಿ ಮಾಸಾಶನಕ್ಕೂ ಸಹ ಕೊಡಬೇಕು, ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಕೊಡಬೇಕು. ಸುಮಾರು ಇಪ್ಪತ್ನಾಲ್ಕು ತಿಂಗಳು ಕೊಡ್ಬೇಕಾಗ್ತದೆ. ಸರ್ಕಾರದಿಂದ ಒಬ್ಬರಿಗೆ ಮೊದಲು ಒಂದು ಸಾವಿರ ಇತ್ತು, ಇವತ್ತು ಎರಡು ಸಾವಿರ ರೂಪಾಯಿ ಕೊಡ್ತಾರೆ.
ತಾವು ಅವರನ್ನು ಗುರುತಿಸಿ ಅದರ ಜೊತೆಗೆ ಉದ್ಯೋಗ ಅವಕಾಶ ಕೊಡಬೇಕು. ಯಾವುದು ನರೇಗಾ ಜಾಬ್ ಕಾರ್ಡ್ ಮಾಡ್ಕೊಡೋ ಮುಖಾಂತರ ಉದ್ಯೋಗ ಕೊಡ್ಬೋದು, ವಸತಿ ಯೋಜನೆಯಲ್ಲಿ ವಸತಿ ಕೊಡ್ಬೋದು. ಅದರ ಜೊತೆಗೆ ನಿವೇಶನ ರಹಿತರಿಗೆ ನೀವು ನಿವೇಶನ ಮಂಜೂರು ಮಾಡೋಕೆ ಅವಕಾಶ ಇದೆ, ಮತ್ತೆ ಶೌಚಾಲಯಗಳನ್ನ ಕಟ್ಸ್ಕೊಳ್ಳೋಕೆ ಅವಕಾಶ ಇದೆ. ಅದರಲ್ಲೂ ಸಹ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕೇಂದ್ರ ಸರ್ಕಾರ ಪುನರ್ವಸತಿ ಬಗ್ಗೆ ಒಂದು ಆದೇಶನ ಹೊರಡಿಸ್ತದೆ. ಯಾವುದೇ ಒಂದು ರಾಜ್ಯ ಇರ್ಬೋದು, ಕೇಂದ್ರ ಸರ್ಕಾರದ ಯೋಜನೆಗಳಲ್ಲಿ ಆದ್ಯತೆಯನ್ನ ಜೀತ ಮುಕ್ತರಿಗೆ ಕೊಡಬೇಕು ಅಂತ ಹೇಳ್ತಾರೆ. ಅಂದ್ರೆ ಯಾವುದೇ ಸ್ಕೀಮ್ ಇರ್ಬೋದು, ಪ್ರಥಮ ಆದ್ಯತೆಯನ್ನ ಜೀತ ವಿಮುಕ್ತಿಗೊಳಿಸಕ್ಕೆ ನಾವು ಇಡಬೇಕು ಅಂತ ಹೇಳ್ತಾರೆ. ಆದ್ರಿಂದ ನಮ್ಮ ಚೌಡಪ್ಪ ಸರ್ ಅವ್ರು ಬಂದಿದ್ದಾರೆ. ಈ ಒಂದು ವಿಷಯದಲ್ಲಿ ಪರಿಣಿತರು, ಅನೇಕ ಪ್ರಕರಣಗಳನ್ನು ನೋಡಿದ್ದಾರೆ. ಆದ್ದರಿಂದ ನಾನು ಹೆಚ್ಚಿಗೆ ಸಮಯವನ್ನ ವ್ಯರ್ಥ ಮಾಡದೆ ಅವರಿಗೆ ಹೆಚ್ಚು ಸಮಯವನ್ನು ನೀಡುವ ಮುಖಾಂತರ ಕನಿಷ್ಠ ನಲವತ್ತೈದು ನಿಮಿಷ ನಲವತ್ತೈದು ನಿಮಿಷ ಒಂದು ಗಂಟೆ ಒಳಗಡೆ ಯಾವ ರೀತಿ ಕಾರ್ಯ ಕಾರ್ಯಾಚರಣೆ ಮಾಡಬೇಕು, ಅದರ ಬಗ್ಗೆ ಮಾಹಿತಿ ನೀಡ್ಬೇಕಂತೇಳಿ ನಾನು ಮನವಿ ಮಾಡ್ತಾ ಈ ಒಂದು ಎರಡು ಮಾತಾಡಲು ಅವಕಾಶ ತಮ್ಮೆಲ್ರಿಗೂ ಒಂದ್ಸೆ ನಾನು ಮಾತನ್ನು ಮುಗಿಸ್ತೇನೆ.